ಟೆಕ್ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಎಲ್ಲಿ, ಹೇಗೆ ನೋಡೋಣ. ಹೈಟೆಕ್ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ಪೊಲೀಸರು ದಾಳಿಯನ್ನ ಮಾಡಿರುವಂತದ್ದು. ಹುಬ್ಬಳ್ಳಿಯ ಪಾರಿಜಾತ ರೆಸಿಡೆನ್ಸಿ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. ಹುಬ್ಬಳ್ಳಿಯ ಪಾರಿಜಾತ ರೆಸಿಡೆನ್ಸಿ ಮೇಲೆ ಪೊಲೀಸ್ ಆಯುಕ್ತ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಈ ದಾಳಿ ಆಗಿರುವಂತದ್ದು. ಇನ್ನು ಖಚಿತ ಮಾಹಿತಿ ಬಂದ ಬಳಿಕ ಆ ಮಾಹಿತಿಯನ್ನ ಸಂಗ್ರಹಿಸಿ ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ತೊಡಕೊಂಡಿದ್ದಂತ ಐವರ ರಕ್ಷಣೆಯನ್ನ ಪೊಲೀಸರು ಮಾಡಿದ್ದಾರೆ. ಈ ವೇಳೆ ಗ್ರಾಹಕರಾಗಿರ್ಬೋದು, ಹೋಟೆಲ್ ಸಿಬ್ಬಂದಿ ಸೇರಿ ಐವರ ಬಂಧನವನ್ನ ಪೊಲೀಸರು ಮಾಡಿದ್ದಾರೆ. ಗ್ರಾಹಕರು ಹಾಗೂ ಹೋಟೆಲ್ ಸಿಬ್ಬಂದಿ ಸೇರಿ ಐವರ ಬಂಧನ ಆಗಿರುವಂತದ್ದು. ತಪ್ಪಿಸಿಕೊಳ್ಳೋದಕ್ಕೆ ಇಲ್ಲಿ ಸುರಂಗ ಮಾರ್ಗವನ್ನ ಕೊರೆದಿರೋದು ಕೂಡ ಪತ್ತೆ ಆಗಿರುವಂತದ್ದು. ದಾಳಿ ಮಾಡೋಕೆ ಹೋದ ಸಂದರ್ಭದಲ್ಲಿ ಸುರಂಗ ಮಾರ್ಗ ಪತ್ತೆ ಆಗಿದೆ. ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ಈ ಬಗ್ಗೆ ಸಾಕಷ್ಟು ಆಗಾಗ ಸುದ್ದಿಗಳು ಬರ್ತಾ ಇರುತ್ತೆ. ಏನು ವೇಶ್ಯಾವಾಟಿಕೆ ವಿಚಾರದಲ್ಲಿ ಸಾಕಷ್ಟು ಸುದ್ದಿಗಳು ಕೂಡ ಬರ್ತಾ ಇರುತ್ತೆ. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಇನ್ನೂ ಕೂಡ ವೇಶ್ಯಾವಾಟಿಕೆ ಕಮ್ಮಿ ಆಗ್ತಾ ಇಲ್ಲ. ಜೊತೆಗೆ ಶಶಿಕುಮಾರ್ ಅವರು ಮೊನ್ನೆ ಅಷ್ಟೇ ಹುಬ್ಬಳ್ಳಿಗೆ ಹೋಗಿ ಅವರು ಅಧಿಕಾರವನ್ನ ತೆಗೆದುಕೊಂಡ ನಿಟ್ಟಿನಲ್ಲಿ ಸಾಕಷ್ಟು ಅಲ್ಲಿ ಒಂದು ಭಯವನ್ನ ಇಟ್ಟಿದ್ದಾರೆ. ಎಲ್ರಿಗೂ ಕೂಡ ಅಷ್ಟೇ ರೀತಿಯಾದಂತಹ ಸ್ಟ್ರಿಕ್ಟ್ ಆಗಿರುವಂತಹ ಕಾನೂನನ್ನ ಅಲ್ಲಿ ಪಾಲನೆ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಈ ರೀತಿಯಾಗಿ ಆಗಾಗ ಕಂಡು ಬರ್ತಾ ಇರುತ್ತೆ, ವೇಶ್ಯಾವಾಟಿಕೆಗಳು ಕೇಳಿ ಬರ್ತಾ ಇರುವಂತದ್ದು. ಹಾಗಾಗಿ ಖಚಿತ ಮಾಹಿತಿ ಬಂದ ಬಳಿಕ ಹುಬ್ಬಳ್ಳಿಯ ಪಾರಿಜಾತ ರೆಸಿಡೆನ್ಸಿ ಮೇಲೆ ಪೊಲೀಸ್ ಆಯುಕ್ತ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ದಾಳಿಯಾಗಿರುತ್ತೆ. ಆ ಸಮಯದಲ್ಲಿ ಅವರು ವೇಶ್ಯಾವಾಟಿಕೆ ನಡೆಸ್ತಾ ಇರೋದು ಖಚಿತ ಆದ ಬಳಿಕ ಅಲ್ಲಿ ಐವರ ಬಂಧನ ಮಾಡಿರುವಂಥದ್ದು. ಹೋಟೆಲ್ ಸಿಬ್ಬಂದಿ ಆಗಿರ್ಬೋದು, ಜೊತೆಗೆ ವೇಶ್ಯಾವಾಟಿಕೆ ಅಡ್ಡೆದಲ್ಲಿ ಸಿಕ್ಕಂಥ ಗ್ರಾಹಕರಾಗಿರ್ಬೋದು, ಅವರ ಬಂಧನವನ್ನ ಮಾಡಿರುವಂಥದ್ದು. ಇನ್ನು ಈ ರೀತಿಯಾಗಿ ದಾಳಿ ಮಾಡುವ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಸುರಂಗ ಮಾರ್ಗವನ್ನು ಕೂಡ ಅಲ್ಲಿ ಕೊರೆದಿದ್ರಂತೆ, ಅದು ಕೂಡ ಪತ್ತೆಯಾಗಿದೆ.
ಕಾನೂನುಬದ್ಧ ಕಾರ್ಯಾಚರಣೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಪಾರಿಜಾತ ರೆಸಿಡೆನ್ಸಿ ಅಂತ ಹೇಳುವಂತಹ ಒಂದು ಸ್ಥಳದಲ್ಲಿ, ಅದನ್ನ ಲಾಡ್ಜ್ ಅಂತ ಹೇಳೋದು ಬಹಳ ತಪ್ಪಾಗುತ್ತೆ. ಲಾಡ್ಜ್ ಅಂತ ಹೇಳುವ ಹೆಸರಿನಲ್ಲಿ ಒಂದು ವೇಶ್ಯಾವಾಟಿಕೆಯ ಒಂದು ದಂಧೆ ಅವ್ಯಾಹತವಾಗಿ ಬಹಳಷ್ಟು ವರ್ಷಗಳಿಂದ ಯಾವುದೇ ತಡೆ ಇಲ್ಲದೆ ನಡೆದಿದೆ. ಇದರ ಒಂದು ಆಳ ಅಗಲವನ್ನ ಇನ್ಮೇಲೆ ಕಮಿಷನರ್ ಅವರೇ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂತಂದ್ರೆ ಇದು ಒಂದು ಜನನಿಬಿಡವಾದಂತಹ ಸ್ಥಳ.
ಸುತ್ತಮುತ್ತಲು ಶಾಲಾ ಕಾಲೇಜುಗಳು ಇರುವಂತಹ ಪ್ರದೇಶವನ್ನೇ ಇವರು ಆಯ್ಕೆ ಮಾಡಿಕೊಂಡು ದಿನಕ್ಕೆ ಸುಮಾರು 150-200 ವಿಟಪುರುಷರನ್ನ ಸಂತೈಸ್ಲಿಕ್ಕೋಸ್ಕರ ಹೆಣ್ಣು ಮಕ್ಕಳನ್ನ ಬೇರೆ ಬೇರೆ ರಾಜ್ಯಗಳಿಂದ, ಬಹುಶಃ ಬಾಂಗ್ಲಾ ಹಾಗೂ ನೇಪಾಳದಿಂದನೂ ಕೂಡ ಮೊದಲೆಲ್ಲ ಕರ್ಕೊಂಡ್ ಬರ್ತಾ ಇದ್ರು. ಈಗಲೂ ಕೂಡ ಬಾಂಗ್ಲಾ ಮತ್ತೆ ನಮ್ಮ ಬೇರೆ ರಾಜ್ಯದ ಹೆಣ್ಣು ಮಕ್ಕಳು ಇದ್ದಾರೆ ಅಂತ ಹೇಳುವಂತ ಮಾಹಿತಿ ಇದೆ. ಅದನ್ನ ತಪಾಸಣೆಯಿಂದ ಅಷ್ಟೇ ತಿಳ್ಕೊಳ್ಬೇಕಾಗಿದೆ. ಆದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಏನು ಅಂತಂದ್ರೆ, ಇದು ಕೇವಲ ವೇಶ್ಯಾವಾಟಿಕೆಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇದು ನಮ್ಮ ದೇಶದ ಆಂತರಿಕ ಭದ್ರತೆಯನ್ನ ಎತ್ತಿ ತೋರಿಸುವಂತದ್ದು. ಕಾನೂನುಬದ್ಧ ಕಾರ್ಯಾಚರಣೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಪಾರಿಜಾತ ರೆಸಿಡೆನ್ಸಿ ಅಂತ ಹೇಳುವಂತಹ ಒಂದು ಸ್ಥಳದಲ್ಲಿ, ಅದನ್ನ ಲಾಡ್ಜ್ ಅಂತ ಹೇಳೋದು ಬಹಳ ತಪ್ಪಾಗುತ್ತೆ. ಲಾಡ್ಜ್ ಅಂತ ಹೇಳುವ
ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಲಾಡ್ಜ್ ಅನ್ನು ಕೊಡಬೇಕಾದ್ರೆ ಅಥವಾ ಹೋಟೆಲ್ ಅನ್ನ ನಡೆಸಬೇಕಾದ್ರೆ ಒಂದು ಪರ್ಮಿಷನ್ ಅಂತ ಇರುತ್ತೆ. ಕಾರ್ಪೊರೇಷನ್ ಅಥಾರಿಟಿಗಳು ಒಳಗಡೆ ಬಂದ್ರೆ ಇಲ್ಲಿ ದೆವ್ವಗಳು ಕೂಡ ವಾಸ ಮಾಡಕ್ಕಾಗಲ್ಲ. ಅಂಥದ್ರಲ್ಲಿ ಬೇರೆ ರಾಜ್ಯದ ಹೆಣ್ಣು ಮಕ್ಕಳನ್ನ ಅಥವಾ ಬೇರೆ ರಾಷ್ಟ್ರದ ಹೆಣ್ಣು ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ದೇಶದ ಭದ್ರತೆಯ ವಿಚಾರದಲ್ಲಿ ನಾವ್ ಯಾವಾಗ್ಲೂ ದೂರ್ತಾ ಇರ್ತೀವಿ, ಪೊಲೀಸ್ ಆಫೀಸರ್ ಸರಿಯಾಗಿ ಕೆಲಸ ಮಾಡಿಲ್ಲ, ಅವ್ರು ಮಾಡಿಲ್ಲ ಅಂತ ಹೇಳಿ. ಇಲ್ಲಿ ಭಾರಿ ಮುಖ್ಯವಾಗಿ ದೂರ್ಬೇಕಾಗಿರೋದು ಹೆಲ್ತ್ ಡಿಪಾರ್ಟ್ಮೆಂಟ್ ನ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಕಾರ್ಪೊರೇಷನ್ ಅಥಾರಿಟಿಗಳನ್ನ. ಹೆಂಗೆ ಇವಕ್ಕೆಲ್ಲ ಲೈಸೆನ್ಸ್ ಇಲ್ಲದೆ ನಡೀತಾ ಇದ್ದಾವೆ, ಏನ್ ಮಾಡ್ತಾ ಇದ್ದಾವೆ ಇವು ಅಥಾರಿಟಿಗಳು, ಯಾಕೆ ಮೌನ ವಹಿಸಿವೆ, ಆ ನಿಟ್ಟಿನ ಪ್ರಯತ್ನಗಳನ್ನ ಯಾಕೆ ಹಾಕಿಲ್ಲ ಅನ್ನುವಂಥದ್ದು. ನಾವು ಒಡನಾಡಿಯಿಂದ ಸ್ಟ್ಯಾನ್ಲಿ ಅವರು ಹೇಳಿದ ಹಾಗೆ 14,850 ಮಕ್ಕಳನ್ನ ಇದುವರೆಗೂ ರಕ್ಷಿಸಿದ್ದೇವೆ. ಅವರಿಗೆ ಶಿಕ್ಷಣ ಮತ್ತು ಸ್ವಾವಲಂಬನೆಯ ಬದುಕು ಮತ್ತು ತರಬೇತಿಗಳನ್ನ ನೀಡಿದ್ದೇವೆ. ನಮಸ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಲಾಡ್ಜ್ ಅನ್ನು ಕೊಡಬೇಕಾದ್ರೆ ಅಥವಾ ಹೋಟೆಲ್ ಅನ್ನ ನಡೆಸಬೇಕಾದ್ರೆ ಒಂದು ಪರ್ಮಿಷನ್ ಅಂತ ಇರುತ್ತೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಅವರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್ ಅವರೇ, ನೋಡ್ತಾ ಇದ್ವಿ ನಾವು ಏನು ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲೇ ಈ ರೀತಿಯಾದಂತಹ ವೇಶ್ಯಾವಾಟಿಕೆಯನ್ನ ನಡೆಸ್ತಾ ಇರುವಂತದ್ದು, ಜೊತೆಗೆ ಹೋಟೆಲ್ ಸಿಬ್ಬಂದಿ ಸೇರಿ ಐವರ ಬಂಧನವನ್ನ ಮಾಡಿದಾರಂತೆ. ಹಾಗಾಗಿ ಹೋಟೆಲ್ ಮಾಲೀಕರು ಸಿಕ್ಕಿದ್ದಾರೆ. ಈ ಬಗ್ಗೆ ಅವ್ರ ಮೇಲೆ ಯಾವ ರೀತಿಯಾದಂತಹ ಆಕ್ಷನ್ ಅನ್ನ ಪೊಲೀಸರು ತೆಗೆದುಕೊಂಡಿದ್ದಾರೆ, ಏನಿದೆ ಹೆಚ್ಚಿನ ಮಾಹಿತಿ?
ಭುವನ, ಇದು ಹುಬ್ಬಳ್ಳಿಯ ಜನನಿಬಿಡ ಮತ್ತು ಅತ್ಯಂತ ಪ್ರತಿಷ್ಠಿತ ಬಡಾವಣೆಯಲ್ಲಿ ಇರತಕ್ಕಂತ ಒಂದು ಪಾರಿಜಾತ ಲಾಡ್ಜು. ಈ ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ನಡೆಸಿದಂತ ಸಂದರ್ಭದಲ್ಲಿ ಖಚಿತ ಮಾಹಿತಿಯನ್ನು, ಅದು ಮೈಸೂರಿನ ಸಂಸ್ಥೆ ಕೊಟ್ಟಂತ ಮಾಹಿತಿಯನ್ನು ಆಧರಿಸಿ ಆ ಲಾಡ್ಜ್ಗೆ ದಾಳಿ ಮಾಡ್ತಕ್ಕದ್ದು.
ಹ್ಮ್ ಹ್ಮ್
ಆ ಒಂದು ಲಾಡ್ಜ್ನಲ್ಲಿ ಬಹಳ ಅತ್ಯಂತ ವ್ಯವಸ್ಥಿತವಾಗಿ ಹೈಟೆಕ್ ವೇಶ್ಯಾವಾಟಿಕೆ ನಡೆಸ್ತಾ ಇದ್ರು. ಅಲ್ಲಿ ಯಾವುದೇ ರೀತಿಯಂತ ಸರಿಯಾದ ವ್ಯವಸ್ಥೆ ಇಲ್ಲದಿರುವಂತ ಒಂದು ಏನು ಟಾಯ್ಲೆಟ್ ರೂಮ್ ನಲ್ಲಿ ಒಂದು ಗೌಪ್ಯ ಒಂದು ಕೊಠಡಿಯನ್ನು ಮಾಡಿ ಮತ್ತು ಆ ಒಂದು ರೂಮ್ ನಲ್ಲಿ ಕೆಲ ಸಿಗ್ನಲ್ ಕೋಡ್ವರ್ಡ್ಗಳ ಬಳಸಿಕೊಂಡು ವೇಷವಾಟಿಕೆ ಮಾಡ್ತಕ್ಕದ್ದು ಕೇಳಿ ಬಂದಿದೆ.
ಹ್ಮ್ ಹ್ಮ್
ಮತ್ತು ಪಶ್ಚಿಮ ಬಂಗಾಳ ಸೇರಿದಂತೆ ಬೇರೆ ಬೇರೆ ವಿದೇಶಿ ಮಹಿಳೆಯರು ಅಲ್ಲಿ ಪತ್ತೆಯಾಗಿದ್ದಾರೆ ಮತ್ತು ಐವರು ಮಹಿಳೆಯರನ್ನು ರಕ್ಷಣೆ ಮಾಡಲಾಗಿದೆ. ಅಲ್ಲಿಯ ಹೋಟೆಲ್ ಮಾಲೀಕ ಸೇರಿದಂತೆ ಐವರನ್ನ ಬಂಧನ ಮಾಡಿದ್ದಾರೆ. ಹುಬ್ಬಳ್ಳಿಯ ವಿದ್ಯಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರುವುದು. ಒಡನಾಡಿ ಸಂಸ್ಥೆಯ ಕೆಲ ಮಾಹಿತಿಯನ್ನು ಆಧರಿಸಿ ಹುಬ್ಬಳ್ಳಿಯ ಮಹಾನಗರ ಧಾರವಾಡ ಪೊಲೀಸರಿಗೆ ಮಾಹಿತಿ ಕೊಟ್ಟಿರೋದು. ಈಗಾಗಲೇ ಹೋಟೆಲ್ನ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ ಕಾರಣಕ್ಕೆ, ಜೊತೆಗೆ ಮಾಲೀಕರನ್ನ ಸಹ ಅಲ್ಲೇ ಮ್ಯಾನೇಜರ್ ಸೇರಿದಂತೆ ಇಬ್ಬರನ್ನ ಬಂಧನ ಮಾಡಿದ್ದಾರೆ. ವಿಚಾರಣೆ ಮುಂದುವರಿತಿದೆ. ಎಲ್ಲೋ ಒಂದ್ ಕಡೆ ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೊಡ್ಡ ಪ್ರಮಾಣದಲ್ಲಿ ಮಾಂಸದಂಧೆ ಈ ವೇಶ್ಯಾವಟಿಕೆ ಕಂಡಿದ್ರು ಸಹ ಯಾವುದೇ ರೀತಿಯ ಪೊಲೀಸರು ರೇಡ್ ಹಾಕಿಲ್ಲ. ಒಂದು ಸಂಸ್ಥೆಯ ಮಾಹಿತಿಯನ್ನು ಕೊಟ್ಟಾಗ ಈ ರೀತಿಯ ರೇಡ್ ಹಾಕಿರುವುದು ಸಾಕಷ್ಟು ಊಹಾಪೋಹಗಳಿಗೆ ಒಂದು ಸಂಶಯಕ್ಕೆ ಕಾರಣ ಎಡೆ ಮಾಡಿಕೊಟ್ಟಿರುವುದು. ಹುಬ್ಬಳ್ಳಿಯಲ್ಲಿ ಇದೇ ಒಂದೆಲ್ಲ ಸಾಕಷ್ಟು ರೀತಿಯ ಲಾಡ್ಜ್ಗಳಲ್ಲಿ ಈ ರೀತಿ ದಂಧೆ ಆಗ್ತಿದೆ ಎಂಬ ಮಾಹಿತಿ ಲಭ್ಯ ಆಗ್ತಿದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ತಾರ ಮತ್ತು ಇಲ್ಲದಿದ್ರೆ ಅವರಿಗೆ ಈ ಏನಾದ್ರೂ ಪರೋಕ್ಷವಾಗಿ ಸಹಾಯ ಮಾಡ್ತಾರ, ಅವರ ನೆರವಿಗೆ ನಿಂತಾರ ಎಂಬ ಅನುಮಾನ ಸಹಜವಾಗಿ ಕಾಡ್ತಾ ಇರುವುದು. ಬೋಣ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.